ಅಲ್ಲ ನೇತ್ರ, ಏನು ನೀನು ಹ್ಞೂ ಏನು ಮಂಚ ಹಾಸಿಗೆ ಇದ್ರೇನಾ ನಿನ್ಗೆ ನಿದ್ದೆ ಬರೋದು? ಹಾಂ ಹೇಳತ್ತ ತರಾನ ಬಿಡು ಅಂತಂದ್ರಂಗೆಲ್ಲನ ಏನು ಹೊಸ ತರಬೇಕು, ಅಲ್ಲಿವರೆಗೂ ನಾನು ತವ್ರ ಮನೆಗೆ ಇರ್ತೀನಿ ಅಂತ ಬಂದಿದ್ಯಲ್ಲ, ಇದು ನಿನಗೆ ಸರಿ ಅನ್ಸುತ್ತಾ ನೇತ್ರ?
ಸುಮ್ಮನೆ ಬರ್ರಿ ನೀವು, ಇಲ್ದೇ ಇರೋ ಇದ್ ಮಾಡಬೇಡ್ರಿ. ಮಂಚ ಹಾಸಿಗೆ ಎಲ್ಲ ತರ ತಕನ ನಾನಂತೂ ಬರಲ್ಲ ತೋರ್ ಮನೆಗೆ. ನನಗೂ ಸಾಕಾಗೈತೆ ಎರಡು ಹುಡುಗರ್ನ ಹಿಡ್ಕೊಂಡು ರಾತ್ರಿ ಎಲ್ಲ ನಿದ್ಗಟ್ಟಿ. ಹಾ, ಹುಡುಗರ್ಗಾದ್ರೂ ಬೇಡ, ನಾನೇನು ನನಗೋಸ್ಕರ ಕೇಳ್ತಿಲ್ಲ ಹಾಸಿಗೆ ಮಂಚನ. ಹಾ, ನಿನ್ ಮಕ್ಳಿಗೋಸ್ಕರನೇ ಮತ್ತೀಗ ಕೇಳ್ತಾ ಇರೋದು. ಅವ್ರು ಮನಿಕಮಲ್ಲ, ಅವ್ರಿಗೂ ಹಾಸಿಗೆ ಮೇಲೆ ಮಂಚದ ಮೇಲೆ ಮನಿಕಂಡು ರೂಢಿ ಆಗೈತಲ್ಲ ಹುಟ್ಟಾಗಿಂದನ. ಈಗ ಇದಕ್ಕಿದ್ದಂಗೆ ಚಾಪೆ ಮೇಲೆ ಮನಿಕಳ್ರಿ ಅಂತಂದ್ರೆ ಹೆಂಗ್ ಮನಿಕಂತ ಹುಡುಗರು, ಸಣ್ಣ ಹುಡುಗರು? ಹಾ, ನಿಂದೊಳ್ಳೆ ಕತೆ ಆಯ್ತು, ಬಾ ಸುಮ್ಮನೆ. ಹಾ.
ಆಯ್ತಾಯ್ತು, ಬಾಯ್ ಮಾಡಬೇಡ, ಸುಮ್ಮನೆ ನಡಿ. ಹಾಂ, ಆ ಹುಡುಗರು ಘನವಾಗಿ ಮನೆ ಕಂತವೆ, ಅವ್ರದ್ದೇನು ತೊಂದರೆನೇ ಇಲ್ಲ. ನಾನೇನು ನೋಡಿಲ್ವಾ ಅವ್ರು ಬಂದಾಗಿಂದನಾ? ನಿಂದೆ ಅಷ್ಟಿದು, ನಿನಗೆ ಬೇಕಾಗೈತೆ ಮಂಚ ಹಾಸಿಗೆ ಎಲ್ಲನ. ಆ ಹುಡುಗರು ಘನವಾಗಿ ಮನೆ ಕಂತವೆ, ಚಾಪೆ ಹಾಸಿ ಅದ್ರ ಮ್ಯಾಕ್ ಒಂದಿಷ್ಟ ಕೌದಿ ಏನಾದರೂ ಹಾಸಿದ್ರೆ ಸಾಕು ಮನೆ ಕಂತವೆ. ಬೆಳಗ್ಗೆವರೆಗೂ ಎದ್ದಳಲ್ಲ, ಏನೋ ಒಂದ್ಸಲ ಎರಡು ಸಲ ಎದ್ದೇಳ್ತವೆ, ಆಮೇಲೆ ಯಾತನ ಹಾಲಪಾಲ ಕುಡ್ಸಿರೆ ಮನೆ ಕಂತ ಸುಮ್ಮನೆ. ನೀನೇ ಹೇಳ್ತಾ ಇದೀಯ ಅಷ್ಟೇ ಎಲ್ಲಾನ.
ಹೌದು ರೀ, ನಾನೇ ಹೇಳ್ತಾ ಇದ್ದೀನಿ. ಈಗೇನೀಗ ಸುಮ್ಮನೆ ಬರ್ರಿ. ಹಾ. ಐ ಅಕ್ಕಯ್ಯರ್ ಬಂದ್ರು. ಯಮ ಯಮ ಬಾರಮ ಇಲ್ಲಿ. ಅಕ್ಕಯ್ಯ ಪಾಪ ಅಮ್ಮಣಿ ಎಲ್ಲರೂ ಬಂದವ್ರೆ. ಐ ಅಕ್ಕ, ಏನೇ ಅಕ್ಕ, ಇನ್ನ ನೀನು ಊರಿಗೆ ಕರ್ಕೊಂಡೋಗಿ ಒಂದ್ ತಿಂಗಳು ಆಗಿಲ್ಲ, ಆಲೆ ಬಂದೆ. ಹಾ, ಐ ಎಷ್ಟೊಂದ್ ದಿನ ಆಗಿತ್ತು ಪಾಪನ ಅಮ್ಮಣಿನ ಮಾತಾಡ್ಸಿ. ಏ ಪದ್ದು, ಅಮ್ಮ ಐತೇನೆ ಮನೆಯಾಗೆ? ಐತೋ ಇಲ್ವೋ? ಎಲ್ಗನ ಹೋಗಿತ್ತು? ಯಾ ಐತೆ ಕಣೆ ಅಕ್ಕ, ಒಳಗೆ ಈಗಿನ ಉಂಡು ಕುಕ್ಕಣೈತೆ. ಹಾ, ಬರುತ್ತೆ ಇರು. ಯಮ ಯಮ, ಅಕ್ಕ ಬಂದಳು, ಬಾರಮ್ಮ.
ಪದು ಪದು ತಾಣಮ್ಮ, ಈ ಬ್ಯಾಗ್ ತಕ.
ಕೊಡು ಮಾಮ. ಐ ನೇತ್ರಮ್ಮ, ಏನಮ್ಮ? ಅಯ್ಯೋ, ಇದಕ್ಕಿದ್ದಂಗೆ ಬಂದ್ಬಿಟ್ಟಿದ್ದೀರಾ ಹಳಿ ಅಂದ್ರೆ. ಅಯ್ಯೋ ಅಯ್ಯೋ ಅಯ್ಯೋ, ಗುಂಡ ಪಾಪು ಕೃಷ್ಣ ಚೆನ್ನಾಗಿದ್ಯೇನಪ್ಪ? ಅಯ್ಯೋ, ಎಷ್ಟು ದಿನ ಆಯ್ತಪ್ಪ ನೀನ್ ನೋಡಿ. ಬಾ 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 ಬಾ, ಎತ್ಕೊಂತೀನಿ ಕೊಡಮ್ಮ. ಅಮ್ಮ ಕೊಡ್ತೀನಿ ನಡಿ ಮೊದ್ಲು ಒಳಕ್ಕೆ. ಹಾ, ಅಯ್ಯೋ ಯಾಕೆ ಯಾಕೆ ಹಿಂಗೆ ಸಿಟ್ ಮಾಡ್ಕೊಂಡಿದ್ಯಾ? ಏನಾಯ್ತು ಅವಳಿ ಅಂದ್ರೆ? ಯಾಕೆ ನೇತ್ರಮ್ಮ ಸಿಟ್ ಮಾಡ್ಕೊಂಡವಳೆ? ಅಮ್ಮ ಒಳಕ್ ನಡಿ ಹೇಳ್ತೀನಿ ಅಂತ ಹೇಳ್ದೆ ತಾನೆ, ನಡಿ. ಸರಿ ಸರಿ ಆಯ್ತು, ಬಾರಮ್ಮ ಬಾ, ಒಳಕ್ ಹೋಗಿ ಮಾತಾಡೋಣ ಅದೇನಿದ್ರು. ಬಾರ ಬಾರ ನನ್ ಕಂದ. ಈ ಅಜ್ಜಿ ತಾತನ್ ಬಿಟ್ಟು ಹೆಂಗಿದ್ದಪ್ಪ ಇಸ್ತೀನ? ಆ ನಮ್ಗಂತೂ ಬೇಜಾರಾಗ್ತಿತ್ತು ನೀವಿಬ್ರು ಹೋದಾಗಿಂದನ. ಹ್ಮ್ ಹಾ, ನೇತ್ರಮ್ಮ, ಗಿರೀಶಪ್ಪ ಬಾ, ಕುಕ್ಕ ಬಾ ಬಾ. ಅಮ್ಮಣಿನೂ ಕುಂಡಿಸ್ಬೈ ಕೆಳಕ್ಕೆ ಕುಕ್ಕಂತಾಳೆ. ಹಾ, ಕುಕ್ಕ ಬರ್ರಿ ಇಬ್ರು. ಏ ಕಳ್ಳಿ ಬಾ, ನಾನ್ ನಿನ್ನ ಎತ್ಕೊಂಡೋಗಿ ಅಲ್ಲಿ ಕುರಿ ಪಾಪನ್ ತೋರಿಸ್ತೀನಿ, ಬಾರಿ ಹೋಗೋಣ. ಮಾಮ ಮಾಮ ಕೊಡು, ನಾನು ಎತ್ಕೊಂಡು ಹೋಗ್ತೀನಿ ಇವಳನ್ನ. ಹಾ, ಭದ್ರನ್ನ.
ಸರಿ ತಗಪದು, ಎತ್ಕೊಂಡೋಗಿ ಹುಷಾರು.
ಯಾಕೆ ನೇತ್ರಮ್ಮ ಏನಾತೆ? ಯಾಕ ಸಿಟ್ ಮಾಡ್ಕೊಂಡ್ ಬಂದಿರಂಗಿದ್ಯಾ? ಏನ್ ನಿಮ್ಮ ಅತ್ತೆ ಕೊಟ್ಟು ಜಗಳ ಆಡ್ಕೊಂಡ್ ಬಂದ ಹೆಂಗೆ? ಹಾ, ಏನಾತ ಹೇಳಿ? ಇನ್ನೇನಾಗ್ಬೇಕಮ್ಮ, ಎರಡ್ ಮಕ್ಳನ್ನ ಕಟ್ಕೊಂಡು ನಾನು ಅಯ್ಯ ಅಂತ ಇದೀನಿ ಅಲ್ಲಿ. ಹಾ, ಅಲ್ಲಿ ನೋಡಿದ್ರೆ ರಾತ್ರಿ ಹೊತ್ನಾಗ ನಿದ್ದೆ ಬರಲ್ಲ, ಹಾಸಿಗೆ ಮಂಚ ಇಲ್ಲ ಏನೂ ಇಲ್ಲ. ಹಾ, ಇವ್ರಿಗೆ ಒಂದ್ ಹಾಸಿಗೆನ ಮಂಚನ ತಕೊಂಬರ್ರಿ ಅಂತಂದ್ರೆ ಈ ದುಡ್ಡಿಲ್ಲ ಅದಿಲ್ಲ ಇದಿಲ್ಲ ಅಂತೇಳಿ ಕತೆ ಹೊಡಿತಾರೆ. ಹಾ ಅದಕ್ಕೆ ಮಂಚ ಹಾಸಿಗೆ ತರ ತಕನ ನಾನು ಇಲ್ಲಿರಲ್ಲ ಅಂತೇಳಿ ಅದೇ ಬಂದೆ. ಹಾ
ನೋಡತ್ತೆ, ಒಂದ್ ಎರಡು ದಿವಸ ದುಡ್ಡಾಗ್ಲಿ ತಗೊಂಬರ್ತೀನಿ. ಈಗ ಇರೋ ದುಡ್ಡೆಲ್ಲನ ಬ್ಯಾಂಕಿಗೆ ಕಟ್ಟಿದೀವಿ, ಅದನ್ನೆಲ್ಲನ ಇವಾಗ ಸದ್ಯಕ್ಕೆ ಬಿಡಿಸ್ಕೊಂಬರಕ್ಕಾಗಲ್ಲ. ಒಂದು ವರ್ಷ ಏನೋ ಆಗ್ಬೇಕಂತೆ. ಅದಕ್ಕೆ ದುಡ್ದಿರೋ ದುಡ್ಡೆಲ್ಲ ಅಲ್ಲಿಕ್ಕಿದೀನಿ. ನಾವು ಏನಾನ ಮನೆಗಿನೇ ಕಟ್ಕೊಂಬನ ಅಂತಾನ. ಈಗ ಸದ್ಯಕ್ಕೆ ಯಾವುದು ಕೈಯಾಗ ದುಡ್ಡಿಲ್ಲ. ಒಂದ್ ಎರಡು ದಿವಸ ಇರು ಅಂತಂದ್ರೆ ಇಲ್ಲ ನನ್ನ ಕೈಲಿ ಆಗಲ್ಲ, ಇವತ್ತೇ ತರಬೇಕು ಅಂತಾನ ಆಟ ಮಾಡ್ಕೊಂಡು ನಾನು ತವ್ರ ಮನೆಗೆ ಹೋಗ್ತೀನಿ ಅಂತಾನ ಇಲ್ಲಿಗೆ ಬಂದ್ಲು. ಅದಕ್ಕೆ ಎರಡು ಹುಡುಗನ ಎತ್ಕೊಂಡು ಹೋಗಕ್ಕಾಗಲ್ಲ ಅಂತಾನ ನಾನೇ ಕರ್ಕೊಂಬಂದೆ. ಹಾಂ ನೋಡಿ ಅತ್ತೆ ನಿಮ್ಮ ಮಗಳನ್ನ ಹೆಂಗ್ ಮಾಡ್ತಾಳೆ.
ಅಯ್ಯೋ ರಾಮ, ಯಾಕಮ್ಮ ನೇತ್ರಮ್ಮ ಒಂದ್ ಎರಡು ದಿವಸ ಹೋಗಿದೆ ಆಮೇಲೆ ತತ್ತೀನಿ ಅಂತ ಹೇಳಿದ್ರಲ್ಲ ಅಳಿ ಅಂದ್ರು, ಅಷ್ಟಕ್ಕೆ ಸಿಟ್ ಮಾಡ್ಕೊಂಡ್ ಬರೋದ? ಸುಮ್ಮನೆ ಹೇಳತ್ತ. ಹಾ ನೀನಂತೂ ಇಲ್ಲಮ್ಮ, ನನಗೆ ನಿದ್ ಬರಲ್ಲ. ಈ ಹುಡುಗರುನು ಕಿತ ಕಿತ ಅಂತವೆ. ಇಲ್ಲಿ ಮಂಚ ಹಾಸಿಗೆ ಮೇಲೆ ಎಲ್ಲ ಮನಿಕಂಡ್ ರೂಢಿ ಅಲ್ಲ ಬೆಚ್ಚಿಗೆ, ಅಲ್ಲಿ ಚಾಪೆ ಮೇಲೆ ಹಾ ಮೈಕೈ ಎಲ್ಲ ಒತ್ತದಂಗಾಗುತ್ತೆ. ಈ ಹುಡುಗರು ಬೇರೆ ಎತ್ತೆತ್ ಕುಕ್ಕಂತಾವ ಅಗಲಾಗ್ಲಾನ. ಅದಕ್ಕೇನೆ ಹಾ ನಾನೇನು ನನಗೋಸ್ಕರ ಅಲ್ಲ, ಆ ಹುಡುಗರಿಗೋಸ್ಕರನ ಹೇಳ್ತಾ ಇರೋದು. ಹಾ ಏನು ಇವ್ರೇನು ಇವ್ರ ಮಕ್ಳು ತಾನೇ, ತಂದು ಹಾಕ್ಬೇಕಪ್ಪ ಮಕ್ಕಳು ಎಂಟಿ ಚೆನ್ನಾಗಿರ್ಬೇಕು ಅಂದ್ರೆ. ಹೈ ಯಾವಾಗ ಬಂದಿ ಚಿಕ್ಕಮ್ಮರೇ? ಗಿರೀಶಪ್ಪರೇ ಚೆನ್ನಾಗಿದ್ದೀರಾ? ಅಮ್ಮಣ್ಣಿ ಪಾಪ ಇಬ್ರು ಚೆನ್ನಾಗಿದಾರಾ? ಎಲ್ಲಿ ಅವಳು?
ಹ್ಞೂ ಗುಲಾಬಿ, ನಾವು ಚೆನ್ನಾಗಿದ್ದೀವಿ, ನೀನು ಚೆನ್ನಾಗಿದೀಯಾ? ಅವಳನ್ನ ಪದ್ದು ಎತ್ಕೊಂಡೋದ್ಲು ಹೊರಗಡೆಗೆ, ಇವನೊಬ್ಬ ಇಲ್ಲೇ ಇದ್ದಾನೆ ಅಜ್ಜಿತಾಗೆ. ಹಾಂ ಏನೂ ಇಲ್ಲ, ಹಿಂಗೆ ಸುಮ್ಮನೆ ಬಂದ್ವಿ ಅಷ್ಟೇನೆ. ನೇತ್ರ ಏನೋ ಅಪ್ಪ ಅಮ್ಮ ನೋಡಬೇಕು ಅಂತ ಅಂದ್ಲು, ಅದಕ್ಕೆ ಬಂದ್ವಿ ಅಷ್ಟೇನೆ. ಹಾಂ
ಹೌದಾ ಅಮ್ಮೋರೇ, ಕೊಡಿ ಅವನ್ನ ನಾನು ಎತ್ಕೊಂತೀನಿ, ನೀವು ಅದೇನು ಮಾತಾಡ್ರಿ, ಒಂದ್ ಸ್ವಲ್ಪ ಹೊತ್ತು ಎತ್ಕೊಂಡು ಹೋಗಿ ಬರ್ತೀನಿ. ಇವನು ನೋಡಿ ಎಷ್ಟೊಂದ್ ದಿನ ಆಯ್ತಲ್ವಾ. ತಾಳೆ ಗುಲಾಬಿ ತಕ ಎತ್ಕೊಂಡೋಗಿ ಪದ್ದು ಎತ್ಕೊಂಡು ಹೋದ್ಲು ನೋಡು. ಎಲ್ಲ ಆಮೇಲೆ ಎತ್ಕಿತ್ತ ಹಾಕ್ಯಾಳ ಅವಳು, ಆಟ ಆಡ್ತೀನಿ ಅಂತ ಹೇಳಿ ಹೋಗಿ ಕುರಿ ಕುರಿ ತಾಕೆ ದನ ತಾಕೆ ತನಕ ಕರ್ಕೊಂಡೋಗಿ ಏನನ್ನ ಹೆಚ್ಚು ಕಮ್ಮಿ ಆದ್ಗಿದತ್ತು ಹೋಗು ನೀನು ಅವಳ ಜೊತೆಗೆ ಒಂದ್ ಸ್ವಲ್ಪ ಹೊತ್ತು. ಹಾ ಸರಿ ಅಮ್ಮೋರೆ, ಕೊಡಿ ಎತ್ಕೊಂಡು ಹೋಗ್ತೀನಿ. ಎಲ್ಲಿಗೆ ಹೋಗಿದ್ದಪ್ಪ ಇಷ್ಟು ದಿನನ? ಹಾ ಕೃಷ್ಣ, ಕಳ್ಳ ಕೃಷ್ಣ. ಅಯ್ಯೋ ಏನಮ್ಮ ನೇತ್ರಮ್ಮ, ಸ್ವಲ್ಪ ದಿನ ನೀನೇನೆ ಹೋಗ್ಬೇಕಮ್ಮ, ಒಂದೆರಡು ದಿವಸ ಹೋದ್ರೆ ತತ್ತೀನಿ ಅಂತ ಹೇಳ್ತಿದ್ರಲ್ಲ ಅಳಿ ಅಂದ್ರು. ಅಮ್ಮ ಅವರು ಸುಮ್ಮನೆ ತತ್ತೀನಿ ಅಂತ ಹೇಳೋದಷ್ಟೇನೆ, ತರಲ್ಲ ಅವರು. ಹಾ ಏನು ಅಲ್ಲ, ಹುಡುಗರಿಗೋಸ್ಕರ ಅಷ್ಟೇನೆ, ನನಗೋಸ್ಕರ ಏನು ಅಲ್ಲ ನಾನು ಕೇಳ್ತಾ ಇರೋದು. ಹ್ಮ್ ನನಗೂನು ಸಾಕಾಗೋಗುತ್ತೆ ಅವೆರಡು ಹುಡುಗ ಹುಡುಗರ್ನ ಎತ್ಕೊಂಡು ಆಟ ಆಡ್ಸಕ್ಕೆ. ನಮ್ಮ ಅತ್ತೇನೋ ಎಲ್ಲ ಒಂದ್ ಸ್ವಲ್ಪ ಎತ್ಕೊಂಬತ್ತ ಅಷ್ಟೇ ಎತ್ತತ್ನಾಗ, ಆಮೇಲೆ ಅದೇ ಹೋಗುತ್ತೆ, ಎಮ್ಮೆ ಹುಲ್ ತರಬೇಕು, ನೀರ್ ಇಕ್ಬೇಕು, ಅದು ಇದು ಅಂತಾನೆ. ಹಾ ಇವರು ಟ್ಯಾಕ್ಟ್ರಿ ತಗೊಂಡು ಕೆಲ್ಸಕ್ಕೆ ಹೋಗ್ತಾರೆ. ಇನ್ನೆಲ್ಲಿ ನಾನೊಬ್ಳು ಸಾಯ್ಬೇಕು, ನನ್ಗಂತೂ ಸಾಕಾಗೈತಿ. ಏನ್ ಮಾಡೋದಮ್ಮ, ಎರಡು ಮಕ್ಳು ನೆತ್ ಮೇಲೆ ನೋಡ್ಕೊಂಬ್ಲೇಬೇಕಮ್ಮ, ಇಲ್ಲಾಂದ್ರೆ ನಾವು ಸ್ಯಾನೆ ಜನ ಇದ್ವಿ ಎಲ್ಲ ನೋಡ್ಕೊಂತಿದ್ವಿ. ಅಲ್ಲಿ ಯಾರು ಇಲ್ಲ, ಸೂಜಿನೂ ಇಲ್ಲ, ಮದುವೆ ಮಾಡ್ಕೊಂಡು ಅವಳು ಹೋಗ್ಯಾಳೆ. ನಿಮ್ಮ ಅತ್ತೆ ನಿನ್ ಗಂಡ ನಿಮ್ಮ ಮಾವ ಅಷ್ಟೇನೆ. ನಿಮ್ಮ ಮಾವಿನೇನು ಎಮ್ಮೆ ಹೊಡ್ಕೊಂಡು ಹೋಗುತ್ತೆ ಮಂತಾಗಿರಲ್ಲ, ಎಲ್ಲ ನಾವು ಹೋಗಿ ಕುಕ್ಕಂಬತ್ತೆ, ಎಮ್ಮೆ ಹೊಡ್ಕೊಂಡು ಹೋಗಿ ಬಂದು. ನಿನ್ ಗಂಡನೂ ಅಷ್ಟೇನೆ ಸಾಕಾಗಿರುತ್ತೆ ಅಂತ ಎಲ್ಲ ನಾವು ಒಂದ್ ಸ್ವಲ್ಪ ಹೊತ್ತು ಕುಕ್ಕಂತಾರೆ. ಟ್ಯಾಕ್ಟ್ರಿ ಆತನ ರೆಡಿ ಮಾಡ್ಸೋದಿದ್ರೆ ಆತನ ಕೆಟ್ಟಿದ್ರೆ ಮಾಡಿಸ್ಕೊಂಬರ್ತಾರೆ. ನೀನೇ ಹೊಂದ್ಕೊಂಡು ಹೋಗ್ಬೇಕು ಒಂದ್ ಸ್ವಲ್ಪ ದಿನ ದೊಡ್ಡರಾಗತಕನ. ಹಾ.
ಹೌದತ್ತೆ, ಇನ್ನೂ ಇಲ್ಲಿ ಹೋಗ್ತಿದ್ದಂಗೆ ಎರಡು ದಿವ್ಸಕ್ಕಾಲೆ ನಾನು ಉಪ್ಪಿನಕಾಯಿ ಮಾಡಬೇಕು, ಉಪ್ಪಿನಕಾಯಿ ಶೆಡ್ ಬಿಡಿಸ್ಕೊಡ್ರಿ ಹಂಗೆ ಹಿಂಗೆ ಅಂತ ಹೇಳಿ ಎಷ್ಟು ಇದು ಮಾಡಿದ್ಲು ನೇತ್ರ. ಅಲ್ಲ, ಎರಡು ಹುಡುಗರು ನೋಡ್ಕೊಂಬಕ್ಕೆ ಆಗಲ್ಲ ಅಂತಾಳೆ, ಇನ್ನು ಉಪ್ಪಿನಕಾಯಿ ಮಾಡೋಕ್ಕಾಗುತ್ತೇನತ್ತೆ? ಆ ಸೂಜಿ ಮಾಡ್ತಾ ಇದ್ದಾಳೆ, ನಾನು ಮಾಡ್ತೀನಿ ಅವಳಂಗೆ, ನಾನು ದೊಡ್ಡ ದೊಡ್ಡ ಆಟ ತಗೊಂಡು ದೊಡ್ಡದಾಗಿ ದುಡಿಬೇಕು ಅದು ಇದು ಅಂತ ಹೇಳಿ ನಾನು ಉಪ್ಪಿನಕಾಯಿ ಮಾಡ್ತೀನಿ, ಶೆಡ್ ಬಿಡಿಸ್ಕೊಡ್ರಿ ಅಂತ ಕೇಳ್ತಾಳಲ್ಲ ಅತ್ತೆ. ಹಾಂ, ಈ ಹುಡುಗರ್ನೇ ನೋಡ್ಕೊಂಬಕ್ಕಾಗಲ್ಲ ಅಂತಾಳೆ, ಇನ್ನು ಉಪ್ಪಿನಕಾಯಿ ಎಲ್ಲಿಂದ ಮಾಡ್ತಾಳೆ ಹೇಳ್ರಿ.
ಎಲ್ಲಿಂದಾನು ಮಾಡ್ತೀನಿ, ನೀವಂತೂ ದುಡ್ಡು ತಂದು ಕೊಡಂಗಿಲ್ಲ ನನಗೆ. ದುಡ್ಡು ಯಾಕನ ಖರ್ಚಿಗೆ ಬೇಕು ಅಂದ್ರೆ ನಾನಾದ್ರೂ ದುಡಿಯೋಣ ಅಂತ ಹೇಳಿ ನಾನು ಇದು ಮಾಡಿದ್ರೆ ಅದನ್ನ ದನದ ಕೊಟ್ಟಿಗೆ ಮಾಡಕ್ಕೆ ಬಾಡಿಗೆ ಕೊಟ್ಟಿದ್ದೀರಲ್ಲ ಶೆಡ್ಡ. ಹಾ, ಹುಡುಗರ್ನು ನೋಡ್ಕೊಂಬಂಗಿಲ್ಲ, ದುಡ್ಡನ್ನು ದುಡಿಯಂಕಾಗಲ್ಲ ನಿನಗೆ. ಹಾ, ವಾರದಾಗೆ ಎರಡ್ ದಿವಸ ಹೋಗ್ತೀಯ, ನಾಲ್ಕು ದಿವಸ ಮನೆಗೆ ಇರ್ತೀಯಪ್ಪ.
ಅಯ್ಯೋ ನೇತ್ರ, ನಾನು ಕೆಲಸ ಇದ್ದಾಗ ಹೋಗ್ತೀನಲ್ಲ, ಏ ನಾನೇನೇನು ಸುಮ್ಮನೆ ಕುತ್ಕೊಂಡಿರ್ತೀನ? ಎಲ್ಲ ಸಾಲ ಎಲ್ಲ ತೀರ್ಸಿದೀನಿ ಬ್ಯಾಂಕಿಂದ. ಈಗ ಒಂದು ಸ್ವಲ್ಪ ಮನೆ ಬ್ಯಾಂಕ್ನಾಗೆ ದುಡ್ಡು ಬೇರೆ ಇಕ್ಕಿದೀವಿ. ದುಡ್ದಿರೋದೆಲ್ಲ ಇಷ್ಟು ದಿನ ನಿನ್ ತವ್ರ ಮನೆಗಿದ್ದಲ್ಲ, ಅವಾಗ ದುಡ್ದಿರೋದೆಲ್ಲ ನಮ್ಮ ಅಮ್ಮನೆ ತಗೊಂಡೋಗಿ ನಮ್ಮ ಮನೆ ಹೆಸ್ರಿಗೆ ಇಕ್ಕೈತೆ ದುಡ್ಡ. ಹಾಂ, ಬಡ್ಡಿ ಬರುತ್ತೆ ಅದು ಒಂದು ವರ್ಷ ತಕನ ಬಿಡ್ಸಕ್ಕಾಗಲ್ಲ, ಆ ಥರ ಇಕ್ಕೈತೆ. ಯಾಕೆ ಆಗಲಾಗ್ಲ ಬಿಡ್ಸೋದು ಬೇಡ ಅಂತಾನ.
ಹ್ಞೂ ನೋಡು, ನಿಮ್ಮ ಅಮ್ಮನ ಹೆಸ್ರಿಗೆ ಇಕ್ಕಿದ್ಯಾ, ನನ್ನ ಹೆಸ್ರಿಗೆ ಇಕ್ಬೇಕಾ ದುಡ್ಡ? ಹಾ, ತಂದಿದ್ರೆ ಇಲ್ಲಿಗೆ ನಾನೇನೆ ಹೋಗಿ ಬ್ಯಾಂಕಿಗೆ ಇಕ್ ಬರ್ತೀನ ನನ್ನ ಹೆಸ್ರಿನಾಗೆ. ಈಗ ನಿಮ್ಮ ಅಮ್ಮನ ಹೆಸ್ರಿನಾಗ ಐತೆ, ನಿಮ್ಮ ಅಮ್ಮಯ್ಯ ಹೋಗಿ ಮಗಳು ಕೊಡ್ತಾಳೆ ತಗೊಂಡೋಗಿ. ಹಾ, ಅಯ್ಯೋ ನೇತ್ರಮ್ಮ, ಯಾಕೆ ಹಿಂಗ್ ಬಾಯ್ ಮಾಡ್ತಾ ಇದ್ಯಾ? ಸಮಾಧಾನ ಮಾಡ್ಕೋ. ನಿನ್ ಮಂಚ ಹಾಸಿಗೆ ತಾನೆ, ನಿಮ್ಮ ಅಪ್ಪಗೆ ಹೇಳ್ತೀನಿ ಬಿಡು, ನಿಮ್ಮ ಅಪ್ಪನೇ ಕೊಡ್ಸುತ್ತೆ. ಹಾ,
ಅಯ್ಯೋ ಬೇಡತ್ತೆ, ಈಗಲೇನೆ ಎಲ್ಲನ ಆಡ್ಕೊಂತಾರೆ ಎಲ್ಲನ. ನಿಮ್ಮ ತ ನೇತ್ರನ್ ತವ್ರ ಮನೆಯವ್ರೆ ಎಲ್ಲ ಕೊಟ್ಟಿದ್ದಾರೆ, ಹಂಗೆ ಹಿಂಗೆ ಟ್ಯಾಕ್ಟ್ರಿ ಕೊಡ್ಸಿರು ಅಂತಾನ. ಈಗ ನೀ ಮಂಚ ಹಾಸ್ಗೆನೂ ನಮಗೇನು ತಮಕ್ಕಾಗಲ್ವೇ, ನಾವೆಲ್ಲ ತಾಂತೀವಿ, ಏನು ಬೇಡ ಸುಮ್ಮನಿರ್ರಿ.
ಸುಮ್ನಿರಮ್ಮ, ಮದ್ವೆ ಆದಾಗಿಂದ ನಾನು ನೀನು ಎಷ್ಟು ಅಂತ ಕೊಡ್ತೀರಾ ನೀನು ಅಪ್ಪಯ್ಯನೂ? ಇವರೆಲ್ಲ ದುಡ್ದು ತಾಂಬರ್ಲಿ, ಹೆಂಡತಿ ಮಕ್ಕಳು ಆಸೆನ ಈಡೇರ್ಸಕ್ಕಾಗ್ದಿದ್ಮೇಲೆ ಇವ್ರಿನ್ನೆಂತ ಏನಕ್ಕೆ ದುಡಿಬೇಕು? ಹಾ, ನಮ್ಮ ಅತ್ತಿಗಂತನೂ ಸೂಜಿ ಇವಾಗ ಒಂದಿಟ್ಟು ಉಪ್ಪಿನಕಾಯಿ ಮಾಡಿ ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದ್ದಾಳೆ ಅಂತನ ಏನಂಗಿನ ಅವಳ ತಲೆ ಮೇಲೆ ಕೊತ್ಕೊಂಡು ಮೆರ್ಸುತ್ತೆ, ಮಗಳು ಮಗಳು ಅಂತನ. ಹಾ, ಸೊಸೆ ಅಂಬಳಿ ಇದೀನಿ ಅಂತನ ಅವ್ರಿಗೆ ಗೊತ್ತೇ ಇಲ್ಲ. ಇವ್ರ ಮಕ್ಳನ್ನ ಕಟ್ಕೊಂಡು ಅವಳು ಉಪ್ಪಿನಕಾಯಿ ಮಾಡ್ತೀನಿ ಅಂತಾಳಲ್ಲ, ಅವಳಿಗೊಂದು ಸಹಾಯ ಮಾಡ ನಮ್ಮಂಗೂ ಇಲ್ಲ, ಏನು ಬೇಡ ಏನು ಬೇಡ ಅಂತಾರೆ. ಹಾ, ಎಲ್ಲಿ ನಾನು ಸೂಜಿ ಹಂಗೆ ದೊಡ್ಡ ಆರ್ಡರ್ ಮಾಡಿ ಸೌಕಾತಿ ಆಗ್ತೀನಿ ಅಂತಾನ. ಅಲ್ಲ, ನಾನ್ ದುಡಿದ್ರೆ ಇವ್ರ ಮನೆಗೆ ತಾನೆ ಅನುಕೂಲ, ಅದನ್ನ ಯೋಚನೆ ಮಾಡಲ್ಲ ನಮ್ಮ ಅತ್ತೆ. ಅಯ್ಯೋ, ಈಗ ಈಗಿನ ಬಂದಿದ್ದೀರಾ, ಯಾಕೆ ಸುಮ್ಮನೆ ಜಗಳ ಮಾಡ್ತೀರಾ ಬಿಡಮ್ಮ ನೇತ್ರಮ್ಮ. ಹಾ, ಈಗ ಒಂದ್ ಮಂಚ ಹಾಸಿಗೆಗೋಸ್ಕರನ ಅದಕ್ಕೋಸ್ಕರ ಜಗಳ ಮಾಡ್ಕೊಂಡು ಇಲ್ಲಿಗೆ ಬಂದ್ರ ನೀವು? ಹೇಳತ್ತ ನನಗೂನು ಯಾಕೋ ಅನುಮಾನ ಬಂತು, ನೀವಿಬ್ರು ಬತ್ತಿದಂಗೆ ನಿನ್ ಮಕ ನೋಡ್ತಿದಂಗೆನೆ ಯಾಕೋ ಏನೋ ಜಗಳ ಗಿಗಳ ಆಗೈತೇನೋ ಅಲ್ಲಿ ಅಂತ. ಹಂಗೆ ಆಯ್ತು ನೋಡು. ಹಾ, ಸಮಾಧಾನ ಮಾಡ್ಕೊಂಡ್ರಿ.
ನೇತ್ರ, ಈಗ ಹೆಂಗೆ ಹೇಳು?
ನಾನಂತೂ ಬರಲ್ಲ, ಮಂಚ ಹಾಸಿಗೆ ಎರಡೂನು ತಕೊಂಬರ್ಬೇಕು, ನನಗೂ ನನ್ನ ಮಕ್ಳಿಗೂ ಆಗವಷ್ಟ. ಅಲ್ಲೇ ತಕ ನಾನು ಇಲ್ಲೇ ಇರ್ತೀನಿ, ಬರಲ್ಲ ನಾನು.
ಸರಿ ಆಯ್ತು ಬಿಡು, ಬರಲ್ಲ ಇನ್ಮೇಲೆ ನಾನಿನ್ನೇನು ಮಾಡ, ನಾನು ಹೋಗ್ತೀನಿ, ಕರ್ಕೊಂಬಂದು ಬಿಟ್ಟಿದ್ದೀನಿ ಅತ್ತೆ. ಆಮೇಲೆ ಮಂಚ ಹಾಸಿಗೆ ತರೋವರೆಗೂ ಅವಳು ಇಲ್ಲೇ ಇರಲಿ, ನಾನು ಹೋಗ್ತೀನಿ.
ಅಯ್ಯೋ ಅಳಿಯಂದ್ರೆ ಇರಪ್ಪ, ಈಗ ಬಂದು ಹಂಗೆ ಹೋಗ್ತೀಯಾ? ಹೋಗ್ಲಿ ಇರು, ಅವ್ರ ಅಪ್ಪ ಬರ್ಲಿ, ನಾನೇ ಹೇಳಿತೀರ, ನಾ ಮಂಚ ಹಾಸಿಗೆನೂ ಕೊಡಿಸ್ತಿರ್ತೀನಿ. ಬಿಡಮ್ಮ ನೇತ್ರಮ್ಮ. ಏನು ಬೇಡ ಸುಮ್ನಿರಮ್ಮ, ನೀವು ಕೊಡ್ಸೋದ್ ಬೇಡ. ಹಾ, ನೀವಿಲ್ಲಿ ಕೊಡ್ಸೋದು ನಮ್ಮ ಅತ್ತೆಯಲ್ಲಿ ಮಗಳು ಮಗಳು ಅಂತೇಳಿ ಮಗಳಿಗೆ ಒರ್ಸ್ಕೊಳ್ಸೋದು. ಹಾ, ಅಯ್ಯೋ ಅಳಿಯಂದ್ರೆ ಇರ್ರಿ, ಊಟನಾದ್ರೂ ಮಾಡ್ಕೊಂಡು ಹೋಗಿ ಅಂತೆ, ಒಂದ್ ಎರಡು ದಿವಸ ಇರ್ಲಿ, ನಾನೆಲ್ಲನ ಕರ್ಕೊಂಬರ್ತೀನಿ, ನೀವು ಊಟ ಮಾಡ್ಕೊಂಡು ಹೋಗಿರಂತೆ, ಈಗಿನ ಬಂದಿದ್ದೀರಾ.
ಇಲ್ಲ ಅತ್ತೆ, ನಾನು ಕೆಲ್ಸಕ್ಕೆ ಹೋಗ್ಬೇಕು, ಇವಳನ್ನ ಬಿಟ್ಟು ಹೋಗೋಣ ಅಂತ ಬಂದೆ. ಊಟ ಬೇಡ ಏನು ಬೇಡ, ನಾನು ಹೋಗ್ತೀನಿ. ಹಾಂ
ಅಯ್ಯೋ, ಊಟನೂ ಬೇಡ ಅಂದ್ರೆ ಒಂದ್ ಲೋಟ ಕಾಫಿ ನನ್ನ ಕಾಸ್ಕೊಂಬರ್ತೀನಿ ಇರ್ರಿ.
ಬೇಡತ್ತೆ, ಕಾಫಿ ಕುಡಿಯೋಕ್ಕಾಗಲ್ಲ, ಹೋಗ್ತೀನಿ ನಾನು. ನೇತ್ರ ಬರ್ತೀನಿ.
ಹ್ಞೂ ಸರಿ ಆಯ್ತು, ಆದಷ್ಟು ಬೇಗ ಮಂಚ ಹಾಸಿಗೆ ಎಲ್ಲನ ತಂದು ಬರ್ರಿ ಕರ್ಕೊಂಡು ಹೋಗಕ್ಕೆ.
ಆಯಿತು ನೋಡೋಣ.
ಅಯ್ಯೋ ಅಳಿ ಅಂದ್ರೆ ಬೇಜಾರು ಮಾಡ್ಕೊಂಡು ಹೋದ್ರು ಕಣಮ್ಮ ನೇತ್ರಮ್ಮ. ನೋಡು, ಒಂದ್ ಲೋಟ ಕಾಫಿನೂ ಕುಡಿಲಿಲ್ಲ. ಏನಮ್ಮ ನೀನು, ಅದೇನ್ ದೊಡ್ಡ ಇದು ಅಂತಾನ. ಸುಮ್ನಿರಮ್ಮ, ನಿನಗೆ ಗೊತ್ತಾಗಲ್ಲ. ಹಾ, ಹೋದ್ರೆ ಹೋಗ್ತಾನ, ಸುಮ್ನಿರು. ಓಹೋ, ಏನಂಗೇನೆ ಒಂದು ಎಂಟಿ ಆಸೆ ಈಡೇರ್ಸಕ್ಕಾಗಲ್ಲ ಅಂದ್ಮೇಲೆ ಇವನೆಂತ ಗಂಡ್ಸು? ಹಾ.
ಓ ಏನಮ್ಮ ನೀನಂತೂ ಹ್ಮ್ ಇಬ್ರು ಮಕ್ಳನ್ನ ಕಟ್ಕೊಂಡು ಹೆಂಗಿರ್ಬೇಕು ಅಂಬೋದೇ ಗೊತ್ತಾಗಲ್ಲ. ಸರಿ ಇರು, ಒಂದಿಟ ಕುಡಿಯಕ್ಕೆ ಎತನ ತತ್ತೀನಿ ನಿನಗೆ. ಯಾಕೆ ಮಲ್ಲಿ ಎಲ್ಲಿಗೆ ಹೋಗ್ಯವಳೆ? ನೀನ್ ಯಾಕೆ ತರಕ್ ಹೋಗ್ತೀಯ? ಇಲ್ಲ, ಅವಳೆಲ್ಲ ಹೋಗವಳೆ, ಅಲ್ತಕ್ ಹೋಗ್ಯವಳೆ. ಕೂಲರ್ ಬಂದಿದ್ರು ಬುತ್ತಿ ತಾಂಬ ಅಂತ ನಾನು ನಿಮ್ಮ ಅಣ್ಣ ಹೇಳೋಗಿದ್ದ, ಅದಕ್ಕೆ ತಗೊಂಡು ಹೋಗ್ಯವಳು ಅಲ್ತಕ್ಕೆ. ಹಾ, ಮಗಳನ್ನು ಕರ್ಕೊಂಡು ಹೋಗ್ಯವಳೆ ಜೊತೆಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.